ಯಾರೋ ನೋಡ್ರಿ ಅನ್ನೋದು ಒಂದರ ಕಿಲೋಮೀಟ್ರ್ ರಸ್ತೆ ಗುಲಿಗೇರಿ ಭಾಗದ ಒಂದು ಕಿಲೋಮೀಟ್ರ್ ತೋರಿಸಂದ್ರಿ, ಅದಕ್ಕೆ ಅದು ಉತ್ತರ ಅದ. ಅದಕ್ಕೆ ಹತ್ತು ಹಳ್ಳಿಗಳು ಬರ್ತಾವೆ ಗುಲಿಗೇರಿ ಒಳಗೆ, ಸುಮಾರು ಹತ್ತು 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 ಹದಿನೈದು ಆ ಪ್ಯಾಕೇಜ್ನಾಗ ಹತ್ತು ಹದಿನೈದು ಹಳ್ಳಿ ಬರ್ತಾವೆ.
ಹದಿನೈದು ರೀ.
ಡೌಳಾರ್ ಬರ್ತದೆ, ಕರ್ನಾಳ ಬರ್ತದೆ, ಖಾನಾಪುರ ಬರ್ತದೆ, ಬ್ರಹ್ಮದೇವರ ಮಠ ಬರ್ತದೆ, ಹೊನ್ನಳ್ಳಿ ಬರ್ತದೆ, ಚಿಕ್ಕಲ್ಲಾಪುರ ಬರ್ತದೆ, ಗೋಲಿಗೇರಿ, ಸಾಸಾಬಾಳ.
ಗೊಲಗೇರಿ, ಡಂಬಳ, ಸಾಸಾಬಳ.
ಅಷ್ಟು ಊರೊಳಗೆ ಒಂದೇ ಒಂದು ಕಿಲೋಮೀಟ್ರ್ ರಸ್ತೆ ಡಾಂಬರ್ ಮಾಡೋದು ನಾನು ನಿವೃತ್ತಿ ಆತಂತ ರಸ್ತೆ ಬಂದೊಳಗೆ ಹೇಳೀನಿ. ಅದನ್ನು ಸವಾಲು ಸ್ವೀಕಾರ ಮಾಡ್ತಾರೆ ಹೇಳ್ರಿ. ನಮ್ಮ ನಾ ಹನ್ನೆರಡು ವರ್ಷ ಏನು ಮಾಡಿ ನಾನು ಹೇಳೀನಿ. ಹನ್ನೆರಡು ವರ್ಷ ಆ ರಸ್ತೆ ಬಂದೊಳಗೆ ತಾವು ಯಾರು ಭಾಗವಹಿಸಬೇಕು ರಸ್ತೆ ಬಂದಾಗ ಹೇಳೀನಿ. ಇಲ್ಲಿ ಡಂಬಳದಿಂದ ಕರುನಾಳ ರಸ್ತೆ ಮಾಡೀನಿ. ಇದೇ ಹದಿನಾರು ತಿಂಗಳದಾಗ ಹದಿನಾರು ತಿಂಗಳ ಅವಧಿಯೊಳಗೆ ತೊಂಬತ್ತು ಕಿಲೋಮೀಟ್ರ್ ರಸ್ತೆ ಮಾಡೀನಿ ನಾ ಡಂಬರ್, ತೊಂಬತ್ತು ಕಿಲೋಮೀಟ್ರ್. ಉಪಚುನಾವಣೆ ಆದಮೇಲೆ ತೊಂಬತ್ತು ಕಿಲೋಮೀಟ್ರ್ ರಸ್ತೆ ಮಾಡೀನಿ. ಹೇಳಂದ್ರೆ ಪಟ್ಟಿ ಹೇಳ್ತೀನಿ, ಯಾರು ಯಾರು ಬೇಕಾದ್ರೆ ಬಾಯ್ತು. ತೊಂಬತ್ತು ಕಿಲೋಮೀಟ್ರ್ ಡಾಂಬರ್ ಮಾಡೀನಿ ಬರೀ ಹದಿನಾರು ತಿಂಗಳ ಉಪಚುನಾವಣೆ ಸಿಕ್ಕ ಅವಕಾಶ. ಕರೀರಿ ಬೇಕಾದ್ರೆ ನಾನು ಹೇಳ್ತೀನಿ, ಯಾವ ಯಾವ ತೊಂಬತ್ತು ಕಿಲೋಮೀಟ್ರ್ ಯಾವ ಪಟ್ಟಿ ಕೂಡ ನಾನು ಪಟ್ಟಿ ಹೇಳ್ತೀನಿ ನಾನು. ಬರೀ ಹದಿನಾರು ತಿಂಗಳ ಅವಕಾಶ ಸಿಕ್ಕರೆ. ಈಗ ಅವ್ರದ್ದು ಎರಡೂವರೆ ಮುಗೀತು, ಒಂದು ಕಿಲೋಮೀಟ್ರ್ ರಸ್ತೆ ಇಲ್ಲ ಆ ಪ್ಯಾಕೇಜ್ನಾಗ. ನಾ ಎಲ್ಲಿ ಹೋದಲ್ಲಿ ಹೇಳ್ತೀನಿ, ಅದು ಯಾವ ಪ್ಯಾಕೇಜ್ನಾಗ ಎಷ್ಟು ಅನ್ನೋದು ಹೇಳ್ತೀನಿ ಅದು.
ಅವತ್ತು ನಾವು ಹೋರಾಟ ಮಾಡಕತ್ರ ತಾವು ಪ್ರಸ್ತಾವನೆ ಕೊಟ್ಟಿದ್ದ ಲೆಟರ್ ಪ್ಯಾಡನ್ನು ಪ್ರಸ್ತುತಪಡಿಸ್ತಾರೆ. ಅದು ಆದೇಶ ಪ್ರತಿ ಇದ್ರೆ ಬೇರೆ, ಲೆಟರ್ ಸರ್ಕಾರಕ್ಕೆ ಪ್ರಸ್ತಾವನೆ ಕೊಟ್ಟಿದ್ದನ್ನು ಅದನ್ನು ಸೋಷಿಯಲ್ ಮೀಡಿಯಾದಾಗ ಹಾಕಿ ನಾವು ಈಗಾಗಲೇ ಅದನ್ನು ಮಂಜೂರು ಮಾಡೀವಿ ಅಂತೇಳಿ ಮತದಾರರಿಗಾಗಿರ್ಬೋದು, ಸಾರ್ವಜನಿಕರಿಗಾಗಿರ್ಬೋದು ಮತ್ತು ಎಲ್ಲರಿಗೂ ತಪ್ಪು ಮಾಹಿತಿ ಕೊಡುವಂಥ ಕೆಲಸ ಅವರಿಂದ ಆಗ್ಲಾಕತ್ತದ. ಈಗ ನಾವು ಹೋರಾಟ ಮಾಡಿ ಬಂದು ಇವತ್ತಿಗೆ ಇಪ್ಪತ್ತೈದು ದಿನ ಆಯಿತು, ಒಂದು ಪುಟ್ಟಿ ಗರ್ಚುನು ಇನ್ನೂ ಬಿದ್ದಿಲ್ಲ. ಅಲ್ಲಿ ಧೂಳಿಂದ ಜನ ದಿನನೂ ಕಾಯಿಲೆಯಿಂದ ನರಳಾಕತ್ತಾರ.
ಅದಕ್ಕೆ ನೀವು ಮಾಧ್ಯಮದವರು ನಮ್ಮ ಸಪೋರ್ಟ್ ಮಾಡಿ ವಿರೋಧ ಪಕ್ಷದ ಯಾವಾಗಲೂ. ಮೊನ್ನೆ ನಮ್ಮ ಬರೀ ಆರ್ ಅಶೋಕರು ಬರ್ತೀವಂದರೆ ದೇವಣದ ಬ್ರಿಡ್ಜ್ ಎಲ್ಲ ಸ್ವಚ್ಛ ಮಾಡಿದ್ರು ನೋಡು, ಡೋಜರ್ ಹಚ್ಚಿ ಸ್ಟಾಪ್ ಮಾಡಿದ್ರು.
ಅವತ್ತಿನ ದಿನ.
ಎಂದೂ ನಾವು ದಿನ ಹೋರಾಟ ಮಾಡಿದ್ದೆವು, ಒಂದಿನ ಡೋಜರ್ ಹಚ್ಚಿದಿಲ್ಲ, ಲೆವೆಲ್ ಮಾಡಿದ್ದಿಲ್ಲ. ಅದು ಆರ್ ಅಶೋಕರು ಬ್ರಿಡ್ಜ್ ಮೇಲೆ ಕರ್ ಪೂರ್ಣ ಕರ್ ಕರ್ಕೊಂಡು ಹೋಗ್ತಾರಂದರೆ ಎಲ್ಲ ಲೆವೆಲ್ ಮಾಡಿದರು. ಅಂದರೆ ವಿರೋಧ ಪಕ್ಷದವ್ರು ಬರ್ತಾರಂದರೆ ಅವ್ರಿಗೊಂದು ಭಯ ಇರ್ತದೆ ಯಾವಾಗ ಆಡಳಿತ ಪಕ್ಷಕ್ಕೆ. ವಿರೋಧ ಪಕ್ಷ ಅದಕ್ಕೆ ನಿಮ್ಮ ಟೀಕೆ ಟಿಪ್ಪಣಿ ಮಾಡಲಿಕ್ಕೆ, ನಿಮ್ಮ ತಪ್ಪುಗಳನ್ನು ಸರಿದಾರಿ ತರಲಿಕ್ಕೆ, ಸರ್ಕಾರದ ಮೇಲೆ ಒತ್ತಡ ಹಾಕಲಿಕ್ಕೆ ವಿರೋಧ ಪಕ್ಷದ ಕೆಲಸ. ನಮ್ಮದೇನು ಅನುದಾನ ಕೊಡೋದ ಕೆಲಸ ಅಲ್ಲ ನಮ್ಮದು, ನಿಮ್ಮ ಸರ್ಕಾರದ ಅನುದಾನ ಕೊಡೋ ಕೆಲಸ. ನಿಮ್ಮ ಮೇಲೆ ಒತ್ತಡ ಹಾಕಲಿಕ್ಕೆ, ನಾವು ಟೀಕೆ ಟಿಪ್ಪಣಿ ಮಾಡ್ಲಿಕ್ಕೆ, ನಿಮ್ಮನ್ನು ಸರಿದಾರಿಗೆ ಹೋಗ್ಲಿಕ್ಕೆ, ನಿಮ್ಮ ಮುಚ್ಚಿದ ಕಣ್ಣುಗಳು ತೆರಲಿಕ್ಕೆ, ಕಿವಿ ಮುಚ್ಚಿದ್ರೆ ಕಿವಿ ತೆರಲಿಕ್ಕೆ ವಿರೋಧ ಪಕ್ಷ ಅದು.
ಒಂದು ತಿಂಗಳ ಟೈಮಿಂಗ್ ಕೊಟ್ಟಿದ್ರು.
ಹಾಂ, ಅದಕ್ಕೆ ದೀಪಾವಳಿಗೆ ದೀಪಾವಳಿಗೆ ರೈತರಿಗೆ ಮೊದಲು ಇದು ಪರಿಹಾರ ಇದು, ಯಾಕಂದರೆ ಇದರಲ್ಲಿ ರಾಜಕೀಯ ಹೋಗೋದು ಬೇಡ. ಮೊದಲು ರೈತರ ಸಲುವಾಗಿ ಮಾರ ನಾವು ಎಂದರೆ ಮುಂದೆ ನಮ್ಮ ನಮ್ಮದು ಯಾವುದು ರಾಜಕಾರಣ ಇರ್ತದೆ.
ಅಂದ್ರೆ ಒಂದು ಸವಾಲು ನೀವು ಮಾಡಿದ ನೀವು
ಮತ್ತು ಮೂರು ಜಾಗದ ಹೇಳೀನಿ, ಮೂರು ಜಾಗದ ಹೇಳ್ತೀನಿ, ಇಲ್ಲ ಅದಕ್ಕೆ ತಕ್ಕ ಉತ್ತರ ಕೊಡ್ತೀನಿ ಅಂತ ಹೇಳಿಲ್ಲ.
ಅದ್ರ ಒಳಗೆ.
ದೀಪಾವಳಿ ಆದ ನಂತರ ಸಾಕಲ್ಲ, ದೀಪಾವಳಿ ಆದ ನಂತರ
ಸರ್ ಅವರು ಸರ್ ನಾಲ್ಕು.
ಹದಿನಾರು ಒಂದು ಪಟ್ಟಿ ಮಾಡ್ಕೊಂಬರ್ರಿ ನೀವು ಮೀಡಿಯಾದವರು. ಬೋಸೂರು ಹೇಳಿರಿ, ನಮ್ಮಲ್ಲಿ ವಿಡಿಯೋ ಅದ, ಹದಿನಾರು ಪಟ್ಟಿ ಕೊಟ್ಟರೆ ಇದಕ್ಕೆ ಉತ್ತರ ಕೊಟ್ರೆ ಅದು ಒಂದೊಂದೊಂದು ಉತ್ತರ ಕೊಡ್ತೇನೆ, ಆಯಿತಾ?
ಅಂದ್ರೆ ಇಬ್ರು.